ರಾಜ್ಯದ ಪ್ರಸಿದ್ಧ ಜಾತ್ರೆಗಳಲ್ಲೊಂದಾದ ಜೋಯಿಡಾದ ಶ್ರೀ ಕ್ಷೇತ್ರ ಉಳವಿ ಜಾತ್ರೆಯ ಪೂರ್ವಭಾವಿ ಸಭೆಯು ಉಳವಿಯ ಚನ್ನಬಸವಣ್ಣ ಸಭಾಭವನದಲ್ಲಿ ಜೋಯಿಡಾ ತಹಶೀಲ್ದಾರ್ ಮಂಜುನಾಥ್ ಮನೋಳ್ಳಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಉಳವಿಯ ಚನ್ನಬಸವಣ್ಣನ ಸಭಾಭವನದಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಜೋಯಿಡಾ ತಹಶೀಲ್ದಾರ್ ಮಂಜುನಾಥ ಮನ್ನೊಳ್ಳಿ, ಫೆಬ್ರವರಿ 4ರಿಂದ ಪ್ರಾರಂಭವಾಗಲಿದ್ದು ಫೆಬ್ರವರಿ 15ರವರೆಗೆ ನಡೆಯಲಿದೆ. ಫೆಬ್ರವರಿ 13ರಂದು ಮಹಾರಥೋತ್ಸವ ಮಧ್ಯಾಹ್ನ 4 ಗಂಟೆಗೆ ನಡೆಯಲಿದ್ದು ಎಲ್ಲರೂ ಸಹಕರಿಸಬೇಕು. ಈ ಬಾರಿ ಎತ್ತಿನ ಗಾಡಿಗಳಿಗೆ ಅಷ್ಟೇ ಅವಕಾಶ, ಬೇರೆ ಪ್ರಾಣಿಗಳಿಗೆ ಚಕ್ಕಡಿ ಗಾಡಿ ಕಟ್ಟಿ ತರಬಾರದು. ಪ್ಲಾಸ್ಟಿಕ್ ಕಸದ ನಿಯಂತ್ರಣ ಮಾಡಿ ಮಾದಕ ವಸ್ತುಗಳ ಬಗ್ಗೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಬೆಲೆ ಬಾಳುವ ಬಂಗಾರ ಇನ್ನಿತರ ವಸ್ತುಗಳನ್ನು ಜಾತ್ರೆಗೆ ತರಬೇಡಿ, ನೀರಿನಲ್ಲಿ ಈಜಬೇಡಿ, ಉಳವಿ ಭಾಗದಲ್ಲಿ ನೀರಿನ ಪೈಪ್ ಒಡೆದು ನೀರನ್ನು ಹಾಳು ಮಾಡಬೇಡಿ ಎಂದರು. ಜಾತ್ರೆಗೆ ಬರುವ ಭಕ್ತರು ಸಭೆಯಲ್ಲಿ ಮಾತನಾಡಿ, ಹಿಂದಿನ ವರ್ಷ ಜಾತ್ರೆಯಲ್ಲಿ ನೀರಿನ ಸಮಸ್ಯೆಯಾಗಿದೆ. ಈ ವರ್ಷ ಜನ ಜಾನುವಾರುಗಳಿಗೆ ನೀರಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳಿ, ಕುಡಿಯುವ ನೀರು ಸರಬರಾಜು ಇಲಾಖೆಗೆ ತಿಳಿಸಿದರು. ಫೋಟೋಲಿ ಗುಂದ ಉಳವಿ ರಸ್ತೆ ಕೂಡಲೇ ಸರಿಪಡಿಸಿ, ಕುಂಬಾರವಾಡ ಉಳವಿ ಹಾಗೂ ಶಿವಪುರ ರಸ್ತೆ ಸರಿಪಡಿಸುವಂತೆ ಹಾಗೂ ಕಿಂದ್ರಿ ತಿರುವು ಹಾಗೂ ವಡ್ಕಲ್ ತಿರುವು ಸೇರಿದಂತೆ ಇನ್ನೂ ಹಲವು ತಿರುವುಗಳನ್ನು ಅಗಲೀಕರಣ ಮಾಡಬೇಕು, ಇಲ್ಲವಾದರೆ ಅಪಘಾತ ಸಂಭವಿಸುತ್ತದೆ ಎಂದು ಲೋಕೋಪಯೋಗಿ ಇಲಾಖೆ ಅವರಿಗೆ ಸಭೆಯಲ್ಲಿ ಸೂಚಿಸಲಾಯಿತು. ಸಿಪಿಐ ಚಂದ್ರಶೇಖರ ಹರಿಹರ ಮಾತನಾಡಿ, ಜಾತ್ರೆ ಸುಗಮವಾಗಿ ಸಾಗಿಸುವಂತೆ ಎಲ್ಲ ಭಕ್ತರಲ್ಲಿ ಕೇಳಿಕೊಂಡು ಮಾತನಾಡಿ, ಎಲ್ಲ ವಾಹನಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ ಆಯಾ ಜಾಗದಲ್ಲಿ ಮಾಡಲಾಗಿದೆ. ಜಾತ್ರೆಯಲ್ಲಿ ಸಾರಾಯಿ ಮಾರಾಟ ಮಾಡುವವರು ಮತ್ತು ಕುಡಿದು ಗಲಾಟೆ ಮಾಡುವವರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಕುಡಿಯುವ ನೀರಿನಲ್ಲಿ ಎತ್ತುಗಳನ್ನು ತೊಳಸಬೇಡಿ. ತೂಗು ಸೇತುವೆ ಮೇಲೆ 100 ಜನರಿಗಿಂತ ಹೆಚ್ಚಿನ ಜನ ಒಮ್ಮೆಲೆ ಹೋಗಬಾರದು. ಎಲ್ಲರೂ ಸಂಚಾರಿ ನಿಯಮಗಳನ್ನು ಪಾಲಿಸಿ ಎಂದರು. ಇನ್ನುಳಿದಂತೆ ದನಕರುಗಳಿಗೆ ಹಾಗೂ ಭಕ್ತರಿಗೆ ಔಷಧ ಹಾಗೂ ಸಹಾಯವಾಣಿ 24x7 ವ್ಯವಸ್ಥೆ ಸಮಯಕ್ಕೆ ಸರಿಯಾಗಿ ದೊರಕುವಂತೆ ಮಾಡಬೇಕು. ಫೋಟೋಲಿ, ಕಾನೇರಿ, ಕುಂಬಾರವಾಡ ಸೇರಿದಂತೆ ಇನ್ನಿತರೆ ಕಡೆಗಳಲ್ಲಿ ಕುಡಿಯುವ ನೀರಿನ ಟ್ಯಾಂಕ್ ಭಕ್ತರಿಗೆ ಸಿಗುವಂತೆ ಮಾಡಬೇಕು ಎಂದರು.
ಎತ್ತು ಬಿಟ್ಟು ಬೇರೆ ಪ್ರಾಣಿಗಳು ಬರಬಾರ್ದು ಅಂತ ಹೇಳಿದ್ರೆ ಅದನ್ನೆಲ್ಲ ನಾವು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೀವಿ. ನಿಮ್ಮ ಊರಲ್ಲಿ ಯಾರಾದ್ರೂ ಅಂಥವ್ರು ಇದ್ರಂದ್ರೆ ಅದೇ ಹಂತದಲ್ಲಿ ಅವರಿಗೆ ತಡೆದು ಬಿಡ್ರಿ. ಮತ್ತೆ ಎಲೆಕ್ಟ್ರಿಕ್ ಇದನ್ನೇ ಅದು ಬಂತಂದ್ರೆ ನಾವು ಸಹಿಸ್ಕೊಳ್ಳೋದಿಲ್ಲ, ಅದನ್ನ ಅಲ್ಲೇ ಮುರಿದು ಹಾಕುವ ವ್ಯವಸ್ಥೆ ಮಾಡ್ತೀವಿ. ಮತ್ತು ಏಳು ಜಾಗದಲ್ಲಿ ಪಾರ್ಕಿಂಗ್ ಮಾಡ್ತೀವಿ. ಯಾವ ಪಾರ್ಕಿಂಗ್ ಎಲ್ಲೆಲ್ಲಿ ಮಾಡಿದೀವಿ ಅದಕ್ಕೆಲ್ಲ ಸೂಚನಾ ಫಲಕ ಹಾಕಿರ್ತೀವಿ. ದಯವಿಟ್ಟು ಎಲ್ಲರೂ ಅಲ್ಲೇ ಹೋಗಿ ಪಾರ್ಕಿಂಗ್ ಮಾಡ್ರಿ. ಇನ್ ಬಿಟ್ವೀನ್ ಎಲ್ಲಾದ್ರೂ ನೀವು ಅಸ್ತವ್ಯಸ್ತವಾಗಿ ಪಾರ್ಕಿಂಗ್ ಮಾಡಿದ್ರಿ ಅಂದ್ರೆ ಟೋಯಿಂಗ್ ವೆಹಿಕಲ್ ಇರ್ತಾವ, ತಗೊಂಡ್ ಸೀದಾ ನಮ್ಮ ಸ್ಟೇಷನ್ ಹೋಗಿ ನಿಲ್ಲಿಸ್ತೀವಿ. ಜಾತ್ರೆ ಮುಗಿಯುತ್ತನ ನಿಮ್ಗೆ ವೆಹಿಕಲ್ ಸಿಗುದಿಲ್ಲ.
ಈ ಸಂದರ್ಭದಲ್ಲಿ ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮೊಕಾಶಿ, ಉಳವಿ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಸಂಜಯ್ ಕಿತ್ತೂರ್, ಉಪಾಧ್ಯಕ್ಷ ಪ್ರಕಾಶ್ ಕಿತ್ತೂರು, ಮಾಜಿ ಅಧ್ಯಕ್ಷ ಗಂಗಾಧರ ಕಿತ್ತೂರು, ಲೋಕೋಪಯೋಗಿ ಇಲಾಖೆಯ ಶಿವಪ್ರಕಾಶ್ ಗೊಂದ, ಅರಣ್ಯ ಇಲಾಖೆಯ RFO Neelakantha Desai, HESCOM AEE Deepak Naik, Joida PSI Mahesh Mali, Nandigadde ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ, ಪ್ರಧಾನ ಅರ್ಚಕ ಕಲ್ಮಾಟ್ ಶಾಸ್ತ್ರಿ, ಪಿಡಿಒ ಮೊಹಮ್ಮದ್ ಹನೀಫ್ ಹಾಗೂ ನೂರಾರು ಭಕ್ತರು ಇದ್ದರು. ಸಂಜಯ್ ಕಿತ್ತೂರು, ಚನ್ನಬಸವೇಶ್ವರ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು, ಉಳವಿ. ಫೆಬ್ರವರಿ 13ರಂದು ಎಲ್ಲರೂ ಜಾತ್ರೆಗೆ ಬನ್ನಿ, ಶ್ರದ್ಧಾ ಭಕ್ತಿಯಿಂದ ಎಲ್ಲರೂ ಜಾತ್ರೆ ನಡೆಸೋಣ. ದಯಮಾಡಿ ಎಲ್ಲರೂ ಸ್ವಚ್ಛತೆ ಕಾಪಾಡಿ, ಪ್ಲಾಸ್ಟಿಕ್ ಕಸ ಎಲ್ಲೆಂದರಲ್ಲಿ ಎಸೆಯಬೇಡಿ, ಪರಿಸರ ಉಳಿಸಿ, ಕಾನೂನು ಪಾಲನೆ ಮಾಡಿ, ಜಾತ್ರೆಯಲ್ಲಿ ಅಹಿತಕರ ಘಟನೆಗಳು ಆಗದಂತೆ ಎಚ್ಚರ ವಹಿಸಿ ಎಂದರು.
Canara plus news, Joida.